ಮಹಾಭಾರತದ ಪ್ರಕಾರ ಶ್ರೀಕೃಷ್ಣನು ಗೋವರ್ಧನ ಪರ್ವತವನ್ನು ಎಷ್ಟು ದಿನಗಳ ಕಾಲ ಎತ್ತಿದನು? ಆಪ್ಷನ್ ಎ ಏಳು ದಿನಗಳು, ಆಪ್ಷನ್ ಬಿ ಹತ್ತು ದಿನಗಳು, ಆಪ್ಷನ್ ಸಿ ಎಂಟು ದಿನಗಳು, ಆಪ್ಷನ್ ಡಿ ಹದಿನೆಂಟು ದಿನಗಳು. ಸರಿಯಾದ ಉತ್ತರ ಆಪ್ಷನ್ ಎ ಏಳು ದಿನಗಳ ಕಾಲ ಎತ್ತಿದನು. ಪ್ಲೂಟೋ ಗ್ರಹವನ್ನು ಕುಬ್ಜ ಗ್ರಹವೆಂದು ಪರಿಗಣಿಸಿದ ವರ್ಷ ಯಾವುದು? ಆಪ್ಷನ್ ಎ ಎರಡು ಸಾವಿರ, ಆಪ್ಷನ್ ಬಿ ಎರಡು ಸಾವಿರದ ನಾಲ್ಕರಲ್ಲಿ, ಆಪ್ಷನ್ ಸಿ ಎರಡು ಸಾವಿರದ ಒಂಬತ್ತರಲ್ಲಿ, ಆಪ್ಷನ್ ಡಿ ಎರಡು ಸಾವಿರದ ಆರರಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಡಿ ಎರಡು ಸಾವಿರದ ಆರರಲ್ಲಿ. ಯಾವ ಜೀವಿಯು ತನ್ನ ಎರಡೂ ಬದಿಗಳನ್ನು ಒಂದೇ ಸಮಯದಲ್ಲಿ ನೋಡುತ್ತದೆ? ಆಪ್ಷನ್ ಎ ಗೂಬೆ, ಆಪ್ಷನ್ ಬಿ ಕೋಗಿಲೆ, ಆಪ್ಷನ್ ಸಿ ಗೋಸುಂಬೆ, ಆಪ್ಷನ್ ಡಿ ಅಳಿಲು. ಸರಿಯಾದ ಉತ್ತರ ಆಪ್ಷನ್ ಸಿ ಗೋಸುಂಬೆ. ಭಾರತದಲ್ಲಿ ಡ್ರೈವಿಂಗ್ ಲೈಸೆನ್ಸ್ ಪಡೆಯಲು ಇರುವ ಕನಿಷ್ಠ ವಯೋಮಿತಿ ಎಷ್ಟು? ಆಪ್ಷನ್ ಎ ಹದಿನೈದು ವರ್ಷ, ಆಪ್ಷನ್ ಬಿ ಹದಿನೆಂಟು ವರ್ಷ, ಆಪ್ಷನ್ ಸಿ ಇಪ್ಪತ್ತೊಂದು ವರ್ಷ, ಆಪ್ಷನ್ ಡಿ ಇಪ್ಪತ್ತೈದು ವರ್ಷ. ಸರಿಯಾದ ಉತ್ತರ ಆಪ್ಷನ್ ಬಿ ಹದಿನೆಂಟು ವರ್ಷ. ಯಾವ ದೇಶದಲ್ಲಿ ಮತದಾನ ಮಾಡದಿದ್ದಲ್ಲಿ ದಂಡವನ್ನು ತೆರಬೇಕಾಗುತ್ತದೆ? Option A Bharat, option B China, option C Bhutan, option D Australia. ಸರಿಯಾದ ಉತ್ತರ ಆಪ್ಷನ್ ಡಿ ಆಸ್ಟ್ರೇಲಿಯಾ. ಭೂಮಿಗೆ ಅತಿ ಸಮೀಪದ ಗ್ರಹ ಯಾವುದು? ಆಪ್ಷನ್ ಎ ಶುಕ್ರ, ಆಪ್ಷನ್ ಬಿ ಬುಧ, ಆಪ್ಷನ್ ಸಿ ಮಂಗಳ, ಆಪ್ಷನ್ ಡಿ ಯುರೇನಸ್. ಸರಿಯಾದ ಉತ್ತರ ಆಪ್ಷನ್ ಎ ಶುಕ್ರ ಗ್ರಹ. ಭಾರತದ ಯಾವ ರಾಜ್ಯವು ತನ್ನ ಗಡಿಗಳನ್ನು ಮಯನ್ಮಾರ್, ಚೀನಾ ಮತ್ತು ಭೂತಾನ್ಗಳೊಂದಿಗೆ ಹಂಚಿಕೊಂಡಿದೆ? Option A Manipur, option B Meghalaya, option C Sikkim, option D Arunachal Pradesh. ಸರಿಯಾದ ಉತ್ತರ ಆಪ್ಷನ್ ಡಿ ಅರುಣಾಚಲ ಪ್ರದೇಶ. ರಾಷ್ಟ್ರ ಪ್ರಶಸ್ತಿ ಪಡೆದ ಕನ್ನಡದ ಮೊಟ್ಟಮೊದಲ ಚಲನಚಿತ್ರ ಯಾವುದು? ಆಪ್ಷನ್ ಎ ಬಂಗಾರದ ಮನುಷ್ಯ, ಆಪ್ಷನ್ ಬಿ ಬೇಡರ ಕಣ್ಣಪ್ಪ, ಆಪ್ಷನ್ ಸಿ ಹುಲಿಯ ಹಾಲಿನ ಮೇವು, ಆಪ್ಷನ್ ಡಿ ಬಬ್ರುವಾಹನ.
ಸರಿಯಾದ ಉತ್ತರ ಆಪ್ಷನ್ ಬಿ ಬೇಡರ ಕಣ್ಣಪ್ಪ. ಕಣ್ಣಿನ ಆರೋಗ್ಯಕ್ಕೆ ಉತ್ತಮವಾದ ಹಣ್ಣು ಯಾವುದು? Option A papaya, option B ಸೇಬು, ಆಪ್ಷನ್ ಸಿ ಕಿತ್ತಳೆ, ಆಪ್ಷನ್ ಡಿ ಬಾಳೆ. ಸರಿಯಾದ ಉತ್ತರ ಆಪ್ಷನ್ ಸಿ ಕಿತ್ತಳೆ ಹಣ್ಣು. ಯಾವ ತರಕಾರಿಯ ಎಲೆಗಳನ್ನು ತಿನ್ನುವುದರಿಂದ ಮನುಷ್ಯ ಸಾಯಬಹುದು? ಆಪ್ಷನ್ ಎ ಎಲೆಕೋಸು, option B tomato, option C carrot, option D ಮೂಲಂಗಿ. ಸರಿಯಾದ ಉತ್ತರ ಆಪ್ಷನ್ ಬಿ ಟೊಮ್ಯಾಟೊ. ಅದೃಷ್ಟ ಈಗ ಎಂದು ಹೇಳುವಂತಹ ನಗರ ಯಾವುದು? ಉತ್ತರ ಗೊತ್ತಿದ್ದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.